ಇದು one fifty L P M power ಒಂದು ಆರಿಂದ ಎಂಟು ಹಸುವರೆಗೂ ನಡೀತದೆ.
Okay Okay Okay
ಇದು ಯು ಪಿ ಎಸ್ ರನ್ ಆಗುತ್ತೆ. ಈ ವಾಟರ್ ವಾಶ್ ಫ್ರೀ ಇದೆ.
ಇದನ್ನು ಪ್ರೆಷರ್ ವಾಷರ್ ಫ್ರೀ.
ಆ can ಬಂದು ಸ್ಟೀಲ್ ಎಸ್ ಎಸ್ can ಇಪ್ಪತ್ತೈದು ಲೀಟರ್ can ಬಂದ್ಬಿಡುತ್ತೆ ಸರ್ ನಿಮ್ಗೆ.
ಓಕೆ, ಎರಡು
ಮೋಟರ್ಗೆ ಯಾವ್ದೇ ಮೋಟರ್ ತಗೊಳ್ಳಿ, one year piece to piece warranty ಮಾಡ್ಕೊಡ್ತೀನಿ, ಒಂದು ವರ್ಷ.
ಒಂದು ವರ್ಷ. ಸರಿ.
ಸಂಕ್ರಾಂತಿಗೆ ಈ ಸಲ water wash bumper offer sir ಇದೆ.
Okay
Water wash one eighty bar ಇರೋ ವಾಟರ್ ವಾಶ್ ಕರೆಂಟ್ ಮಾಡಲ್ ಯಾವ್ದೇ ತಗೊಳ್ಳಿ ಫ್ರೀ ಇದೆ.
ಹಾ
ಈ ಆಫರ್ ಸಂಕ್ರಾಂತಿ ಹಬ್ಬವರೆಗೂ ಮಾತ್ರನೇ, ಮುಂದಕ್ಕೆ ಕೇಳಿದ್ರೆ ಇರಲ್ಲ.
ಆಫರ್.
ಈಗ ಮಿಷಿನ್ ಮಾತ್ರ ಕಡಿಮೆ ಬೆಲೆ ಕೊಟ್ಬಿಟ್ಟು ಆಮೇಲೆ ಸ್ಪೇರ್ಸ್ ಜಾಸ್ತಿ ಏನಾದ್ರು ಇರ್ತದೆ ಏನೋ ಅಂತ ಭಯ ಬೀಳಕ್ ಹೋಗ್ಬೇಡಿ. ಸ್ಪೇರ್ಸ್ ಬೆಲೆ ಈಗಲೇ ಹೇಳ್ಬಿಡ್ತೀನಿ.
ಓಕೆ
ಸ್ಪೇರ್ಸ್ ನಮ್ಮ ಹತ್ರ ನೀವು ಏನೇ ತಗೊಳ್ಳಿ, ಫಾರ್ ಎಕ್ಸಾಂಪಲ್ ನೋಡಿ, ಈಗ ಈ ಲೈನರ್ ಅಂತಾರೆ ಇದನ್ನ, ಈ ರಬ್ಬರ್ ನ ಲೈನರ್ ಅಂತಾರೆ.
ಓಕೆ
ಈ ಲೈನರ್ ಒಂದು ಪ್ಯಾಕೆಟ್ ಗೆ ನಾಲ್ಕು ಪೀಸ್ ಬರುತ್ತೆ, ನಾಲ್ಕು ಪೀಸ್ ಸಾವಿರ ರೂಪಾಯಿಗೆ ಕೊಡ್ತೀನಿ.
ಬರೀ ಸಾವಿರ ರೂಪಾಯಿಗೆ.
ಬೇರೆ ಸಾವಿರ ರೂಪಾಯಿಗೆ ಏನೇ ಮೂವತ್ತು ಹಸು, ನಲ್ವತ್ತು ಹಸು, ಐವತ್ತು ಹಸು ಇದೆ ನನ್ನ ಹತ್ರ, ನೂರು ಹಸು ಇದ್ರೆ ಅಂದ್ರೆ ಮಿಷಿನ್ ಮಾಡ್ಕೊಡ್ತೀವಿ.
ಹೌದು. Okay
ಅವ್ರಿಗೆ ಎಂತ ಮಿಷಿನ್ ಅಂದ್ರೆ ಇದು four in one.
okay four in one ಯಾವ ತರ ಸರ್ ಇದು?
ಇದು ಫೋರ್ ಇನ್ ಒನ್ ಅಂದ್ರೆ ಇದು ಮೂರ್ H P motor, four fifty L P M pump, ಆರೂವರೆ H P petrol engine, twenty two sprayer.
ಓಕೆ okay ಹಾ Okay Okay
ಇದಕ್ಕೆ ಐವತ್ತಡಿ ಓಸು ಕೊಡ್ತೀವಿ, ಗನ್ನು ಕೊಡ್ತೀವಿ, ಎಲ್ಲಾನು ಕೊಡ್ತೀವಿ.
ಎಲ್ಲಾನು ಕೊಡ್ತೀರಾ?
ಕಿಟ್ ಮೇಂಟೈನ್ ಮಾಡ್ಬೋದು ಸರ್, ಮೂರ್ ಬಕೆಟ್ ಮೇಂಟೈನ್ ಮಾಡ್ಬೋದು ಸರ್.
ಮೂರು ಬಕೆಟ್ ಮೇಂಟೈನ್ ಮಾಡ್ಬೋದು. ಓಕೆ,
ಈಗ ನೋಡಿ, ಇದು ಇಪ್ಪತ್ತೈದು ಲೀಟರ್ ಸ್ಟೈನ್ಲೆಸ್ ಸ್ಟೀಲ್ ಇದು ಬರುತ್ತೆ. ಇದು ನಮ್ಮ ಹತ್ರ ಕರೆಂಟ್ ಮಾಡಲ್ ಯಾವ್ದೇ ತಗೊಂಡ್ರು ಮಸಾಜ್ ಮಾಡಲ್ಲ ಸರ್, ಎಲ್ಲಾನು ಮಸಾಜ್ ಮಾಡಲ್ಲ.
ಮಸಾಜ್ ಮಾಡೋದು ಎಲ್ಲಾನು. ಓಕೆ, ಹಾಯ್ ಸರ್, ನಮಸ್ತೆ ಸರ್.
ನಿಮ್ ಹಾಯ್ ಅಬ್ದುಲ್ ಸರ್, ನಮಸ್ಕಾರ
ಈಗ ಮಿಲ್ಕಿಂಗ್ ಮಷಿನ್ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ, ಯಾವ ತರ ಇದೆ, ಏನ್ ಸ್ಪೆಷಲ್ ಆಗಿ ಆಫರ್ ಇದೆ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್. ಈಗ ನಮ್ದು ಎಂಟನೇ ವರ್ಷ ಆನಿವರ್ಸರಿ, ಓಪನಿಂಗ್ ಆನಿವರ್ಸರಿ ಡೇಟ್ಗೆ ನಿಮ್ಗೆ ಒಳ್ಳೆ ಆಫರ್ ಕಸ್ಟಮರ್ ಬಿಡೋಣ ಅಂತ ಒಂದು ಈಗ ಈ ಈಗ ಸ್ಟಾರ್ಟಿಂಗ್ ಪ್ರೈಸ್ ಇಂದ ಎಲ್ಲದಕ್ಕೂ ಒಂದೊಂದು ಇದು ಹೇಳ್ಕೊಂಡು ಹೋಗ್ತಾನೆ ಇರ್ತೀನಿ.
ಓಕೆ
ಹಂಗೆ ನೋಡ್ಕೊಂಡ್ ಬನ್ನಿ ಸರ್, ಏನೇನ್ ಪ್ರೈಸ್ ಅಲ್ಲಿ ಇದೆ ಅನ್ನೋದು.
ಓಕೆ
ಸರ್ ಈಗ ಇದು ಬಡೂರ್ ಮಿಷಿನ್ ಅಂತ ಇದ್ರ ಹೆಸರು.
ಓಕೆ
ಇದು ಒಂದು ಎರಡು ಹಸು ಮೂರು ಹಸು ಇದೆ, ಅವ್ರ ಹತ್ರ ಕರೆಂಟ್ ಫೆಸಿಲಿಟಿ ಇಲ್ಲ, ಇಲ್ಲ ದುಡ್ಡಿಗೆ ಅವ್ರು ತಗೊಳಕ್ಕೆ ಸ್ವಲ್ಪ ಸೌಮ್ಯತೆ ಇರಲ್ಲ ಅಂತವ್ರಿಗೆ ಇದು ಹನ್ನೆರಡು ಲೀಟರ್ can capacity.
ಓಕೆ
ಇದು ಹ್ಯಾಂಡ್ ಪಂಪ್ ಸರ್, ಕೈಯಿಂದ ಒತ್ತೋ ಮಾಡಲ್.
ಕೈಯಿಂದ ಓದ್ತದ. ಓಕೆ, ಒಂದು ಎರಡು ಹಸು ಇದೆ ನಡೀತೆ, ಎರಡು ಹಸು.
ಈ ಒತ್ತೋ ಮಾಡಲ್ ಬೆಲೆ ಬಂದು ಎರಡು ಹಸು ಮೂರು ಹಸುವರೆಗೂ ನಡೀತದೆ. ಈ ಸ್ಮಾಲ್ ಫಾರ್ಮರ್ಗೆ ಇದು ಆರ್ಥಿಕವಾಗಿ ಹಿಂದಕ್ಕಿರೋರ್ಗೆ ಇದಕ್ಕೆ ಯೂಸ್ ಆಗುತ್ತೆ.
ಓಕೆ, ಖಂಡಿತ ಸರ್.
ಇದನ್ನ ಬೆಲೆ ಬಂದು ಏಳ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್. ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರ ಇದೆ, ಏಳ್ ಸಾವಿರ ಡಿಸ್ಕೌಂಟ್ ಮಾಡಿ ಏಳ್ ಸಾವಿರ ಕೊಡ್ತಾ ಇದ್ದೀವಿ.
ನೀವು ಹೇಳಿ sir. ಓಕೆ
ಇದು ನೆಕ್ಸ್ಟ್ ಮಾಡಲ್ ನೋಡಿದ್ರೆ ಅಂದ್ರೆ ಕರೆಂಟ್ ಮಾಡಲ್ ಸರ್ ಇದು.
ಓಕೆ
ಈ ಕರೆಂಟ್ ಮಾಡಲ್ಗೆ ಇದು one fifty L P M power, ಒಂದು ಆರಿಂದ ಎಂಟು ಹಸುವರೆಗೂ ನಡೀತದೆ.
okay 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 U P S ಮೇಲೆ ರನ್ ಆಗುತ್ತೆ.
ಇದು ಯು ಪಿ ಎಸ್ ರನ್ ಆಗುತ್ತೆ, ಯು ಪಿ ಎಸ್ ಮೇಲೇನೂ ರನ್ ಆಗುತ್ತೆ. ಇದನ್ನ ಬೆಲೆ ಬಂದು ಕೇವಲ ಹತ್ತೊಂಬತ್ತು ಸಾವಿರ ಕೊಡ್ತಾ ಇದೀವಿ ಸರ್.
ಓಕೆ,
ಹತ್ತೊಂಬತ್ತು ಸಾವಿರ ಕೊಟ್ಟು ಈ ವಾಟರ್ ವಾಶ್ ಫ್ರೀ ಇದೆ.
ಇದನ್ನು ಪ್ರೆಷರ್ ವಾಷರ್ ಫ್ರೀ.
ಹಾ, ಏನಪ್ಪ ಇದು ಹಳೆ ಪ್ರೈಸ್ಗೆ ಹತ್ತೊಂಬತ್ತು ಸಾವಿರಕ್ಕೆ ಇದು ಕೊಡ್ತಾರ ಇಲ್ಲ ಅನ್ಕೋಬೇಡಿ, ಈ ವಾಟರ್ ವಾಶ್ ಫ್ರೀ ಇದೆ.
ಓಕೆ ಓಕೆ
ಈ ಆಫರ್ ಬಂದು ಸಂಕ್ರಾಂತಿ ಹಬ್ಬವರೆಗೂ ಮಾತ್ರನೇ. ಮತ್ತೆ ಹೌದು, ಮುಂದೆ ಕೇಳಿದ್ರೆ ಕೊಡೋದು ಇಲ್ಲ, ಕೊಡೋಕ್ ಆಗೋದು ಇಲ್ಲ, ಆ ಟೈಮ್ ಏನಿರುತ್ತೆ ಗೊತ್ತಿರಲ್ಲ.
ಸಂಕ್ರಾಂತಿ ಒಳಗೆ ಅಷ್ಟೇ. ಓಕೆ,
ಈಗ ಯೂಸ್ ಮಾಡ್ಕೊಳ್ಳಿ. ಇದು one fifty L P M power. Next model ನೋಡಿದ್ರೆ ಇದು two hundred L P M power sir, two hundred L P M power.
ಇದು two hundred.
ಈ two hundred L P M power ಒಂದು ಹತ್ತು ಹನ್ನೆರಡು ಹಸು ಇರೋವರೆಗೆ ಯೂಸ್ ಆಗುತ್ತೆ.
Okay ಓಕೆ
ಇದು ನಿಮ್ಗೆ ಅದೇ ತರ ಇದು ಇದನ್ನ ಬೆಲೆ ಬಂದು ಇಪ್ಪತ್ತು ಸಾವಿರ ಆಗುತ್ತೆ.
okay
S R two hundred ಬಂದು ಇಪ್ಪತ್ತು ಸಾವಿರ, ವಾಟರ್ ವಾಶ್ ಫ್ರೀ ಇದೆ.
pressure washer free ಇದಕ್ಕೂ.
ಇದಕ್ಕೂ ಪ್ರೆಷರ್ ವಾಷರ್ ಫ್ರೀ ಇದೆ. ಇದೇ same ಪ್ರೆಷರ್ ವಾಷರ್ free ಇದೆ.
Okay okay
online ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು ಏನ್ ಬೆಲೆ ಇದೆ ಅನ್ನೋದು.
okay okay
ಐದ್ ಸಾವಿರ ರೂಪಾಯಿ ಬೆಲೆ ಇದೆ, ನೀವು check ಮಾಡ್ಕೊಂಡೇ ತಕೋಬಹುದು. ಐದ್ ಸಾವಿರ ರೂಪಾಯಿ ಆಫರ್ ಮಾಡ್ಕೊಡ್ತೀವಿ, ಆಫರ್ ಇದು ಕೊಡ್ತಾ ಇದೀವಿ. ಕ್ಯಾನ್ ಬಂದು ಸ್ಟೀಲ್ ಎಸ್ ಎಸ್ can, ಇಪ್ಪತ್ತೈದು ಲೀಟರ್ can ಬಂದ್ಬಿಡುತ್ತೆ ಸರ್ ನಿಮ್ಗೆ.
okay ಎರಡು
ಮೋಟರ್ಗೆ ಯಾವ್ದೇ ಮೋಟರ್ ತಗೊಳ್ಳಿ, one year piece to piece warranty ಮಾಡ್ಕೊಡ್ತೀನಿ, ಒಂದು ವರ್ಷ ಸರ್.
ಒಂದು ವರ್ಷ ಸರ್. ಯಾವ ತರ ಅಂತ
ಈಗ ನೋಡಿ, ಇದು ಇಪ್ಪತ್ತೈದು ಲೀಟರ್ ಸ್ಟೈನ್ಲೆಸ್ ಸ್ಟೀಲ್ ಇದು ಬರುತ್ತೆ. ಇದು ನಮ್ಮ ಹತ್ರ ಕರೆಂಟ್ ಮಾಡಲ್ ಯಾವ್ದೇ ತಗೊಂಡ್ರು ಮಸಾಜ್ ಮಾಡಲ್ಲ ಸರ್, ಎಲ್ಲಾನು ಮಸಾಜ್ ಮಾಡಲ್ಲ.
ಮಸಾಜ್ ಮಾಡಲ್ಲ ಎಲ್ಲಾನು. ಓಕೆ,
ನಿಮ್ಗೆ ಯಾವ ಇದು ಬೇಕಂದ್ರೂ ಆ ತರ ಆಲ್ಟ್ರೇಷನ್ ಬೇಕಂದ್ರೆ ಈಗ ಕೆಲವರು ಈ ತರ ಟ್ರಾನ್ಸ್ಪರೆಂಟ್ can ಬೇಕಂತಾರೆ.
ಹೌದು.
ಈ ತರ ಟ್ರಾನ್ಸ್ಪರೆಂಟ್ can ಬೇಕಂದ್ರೆ ಇನ್ನೊಂದ್ ಸಾವಿರದ ಐನೂರು ರೂಪಾಯಿ ಜಾಸ್ತಿ ಕೊಟ್ರೆ ಟ್ರಾನ್ಸ್ಪರೆಂಟ್ can ಇದು ಮೂವತ್ತು ಲೀಟರ್ ಹಿಡಿತದೆ.
ಓಕೆ, ಮೂವತ್ತು ಲೀಟರ್,
ಇದು ಸ್ಟೈನ್ಲೆಸ್ ಸ್ಟೀಲ್ ಬಂದು ಇಪ್ಪತ್ತೈದು, ಇದು ಮೂವತ್ತು ಲೀಟರ್ ಹಿಡಿತದೆ.
ಇದು ಮೂವತ್ತು.
ಇದು ಬೇಕಂದ್ರೆ ಇದು ಕಳ್ಸ್ಕೊಡ್ತೀವಿ, ಇನ್ನೊಂದ್ ಸಾವಿರದ ಐನೂರು ರೂಪಾಯಿ ಜಾಸ್ತಿ ಆಗುತ್ತೆ.
ಓಕೆ,
ಅದು ಯಾವ್ದೇ ಮಾಡಲ್ ಇದ್ರೇನು ಯಾವ ತರ ಬೇಕಂದ್ರೆ ಆ ತರ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ.
ಕಸ್ಟಮರ್ ಯಾವ ತರ ಕೇಳ್ತಾರೆ ಆ ತರ. ಓಕೆ
ಈಗ ನೋಡಿ, ಈಗ ನಮ್ಮ ಇದ್ರಲ್ಲಿ ಇನ್ನೊಂದು ಫೆಸಿಲಿಟಿ ಏನಂದ್ರೆ ಈ ರಿಟರ್ನ್ ಫುಟ್ಬಾಲ್ ಕೊಟ್ಟಿರ್ತೀವಿ ಸರ್. ಈ ಈ ರಿಟರ್ನ್ ಫುಟ್ಬಾಲ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ಈಗ ಹಾಲು ಏನಾದ್ರೂ ಕ್ಯಾನ್ ಅಲ್ಲಿ ತುಂಬೋಯ್ತು ಅಂದ್ರೆ ಇದು ಆಟೋಮೆಟಿಕ್ ನೋಡಿ ಈ ಬಾಲ್ ಹೋಗಿ ಈ ತರ ಲಾಕ್ ಆಗುತ್ತೆ, ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ, ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ, ನಿಮ್ಗೆ ಹಾಲ್ ರಿಟರ್ನ್ ಆಗಲ್ಲ.
ಓಕೆ, ಯಾವ ತರ ಸರ್ ಇದು? ಓಕೆ, ಕಟ್ ಆಫ್ ಆಗಿಬಿಡುತ್ತೆ.
ಈ ಇದನ್ನ ಫೆಸಿಲಿಟಿ ಇದು ಅದೇ ಈ ಫೆಸಿಲಿಟಿನೂ ಇದೆ ನಿಮ್ಗೆ.
ಓಕೆ, ಈ ಫೆಸಿಲಿಟಿನೂ ಇದೆ ಅದರಲ್ಲಿ. ಓಕೆ
ಅದೇ ತರ ಈಗ ಯಾವ್ದೇ ಮಿಷಿನ್ ತಗೊಳ್ಳಿ ನೀವು, ಅವ್ರಿಗೆ ಒಂದು ಬ್ರಷ್ ಸೆಟ್ ಫ್ರೀ ಆಗಿ ಕೊಟ್ಬಿಡ್ತೀವಿ ಕ್ಲೀನ್ ಮಾಡಕ್ಕೆ.
ಓಕೆ, ಬ್ರಷ್ ಸೆಟ್ ಕ್ಲೀನ್ ಮಾಡಕ್ಕೆ
ಮುನ್ನೂರು ರೂಪಾಯಿ ವರ್ತಬಲ್ ಇರೋ ಬ್ರಷ್ ಸೆಟ್ ಫ್ರೀ ಆಗಿ ಕೊಡ್ತೀವಿ, ಇದ್ರ ಜೊತೆಯಲ್ಲಿನೇ ಕೊಟ್ಬಿಡ್ತೀವಿ.
ಅದ್ರ ಜೊತೆನೆ. ಓಕೆ ಓಕೆ, ಯಾವ ತರ ಸರ್ ಇದು?
ನೆಕ್ಸ್ಟ್ ಆಪ್ಷನ್ ನೋಡಿದ್ರೆ ಸರ್, ಇದು ಟೂ ಇನ್ ಒನ್ ಮಾಡಲ್ ಅಂತ. ಇದು ಪೆಟ್ರೋಲ್ ಇಂಜಿನ್ ಆರೂವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರುತ್ತೆ, two hundred L P M power ಇರೋ ಮೋಟರ್ ಬರುತ್ತೆ, ಪೆಟ್ರೋಲ್ ಮೇಲೇನೂ ನಡೀತದೆ.
Okay, ಕರೆಂಟ್ ಮೇಲೆ ನಡೀತೆ, ಪೆಟ್ರೋಲ್ ಮೇಲೆ ನಡೀತೆ. ಓಕೆ
ಇದನ್ನ ಬೆಲೆ ಬಂದು ಇಪ್ಪತ್ತ ಒಂಬತ್ತು ಸಾವಿರ ಫಿಕ್ಸ್ ಮಾಡಿದೀವಿ, ಇಪ್ಪತ್ತೆಂಟು ಸಾವಿರಕ್ಕೆ ಕೊಡ್ತಾ ಇದೀವಿ.
ಓಕೆ, ಬರೀ ಇಪ್ಪತ್ತೆಂಟಿಗೆ
ಈಗ ಇಪ್ಪತ್ತೆಂಟು ಕೊಟ್ಟು ನಿಮ್ಗೆ ಡೆಲಿವರಿ ವಾಟರ್ ವಾಶ್ ಫ್ರೀ ಕೊಡ್ತಾ ಇದ್ದೀವಿ, ಪ್ರೆಷರ್ ವಾಷರ್ ಫ್ರೀ.
ಪ್ರೆಷರ್ ವಾಷರ್ ಫ್ರೀ ಇದ್ರ ಜೊತೆಗೆ.
ಬಟ್ ಈ ಆಫರ್ ಓನ್ಲಿ ಸಂಕ್ರಾಂತಿ ಹಬ್ಬವರೆಗೂ ಮಾತ್ರನೇ ಸರ್. ನೆಕ್ಸ್ಟ್ ನೀವು ಮುಂದಕ್ಕೆ ಕೇಳಿದ್ರೆ ಕೊಡೋದಿಲ್ಲ.
ಖಂಡಿತ ಸರ್.
ಹಂಡ್ರೆಡ್ ಪರ್ಸೆಂಟೇಜ್ ನೀವು ನೋಟ್ ಮಾಡ್ಕೊಳ್ಳಿ.
ಓಕೆ,
ಇದು ಬಂದು ಟೂ ಇನ್ ಒನ್ ಮಾಡಲ್ ಇಪ್ಪತ್ತೆಂಟಿಗೆ with water wash, with pressure washer.
ಒಟ್ಟು pressure washer.
ಈ ಆಫರ್ ಈ ತಿಂಗಳ ಕೊನೆವರೆಗೂ ಮಾತ್ರನೇ ಯೂಸ್ ಮಾಡ್ಕೋಬಿಡಿ, ಸಂಕ್ರಾಂತಿ ಹಬ್ಬಕ್ಕೆ ಮುಂದಕ್ಕೆ ಇರಲ್ಲ.
ಓಕೆ ಓಕೆ,
ನೆಕ್ಸ್ಟ್ ನಿಮ್ಗೆ ಪೆಟ್ರೋಲ್ ಇಂಜಿನ್ ವಿತ್ ಎಲೆಕ್ಟ್ರಿಕ್ ಎರಡು ಇರೋದ್ರಿಂದ ಒಂದು ಹನ್ನೆರಡು ಹಸುವರೆಗೂ ಮೇಂಟೈನ್ ಮಾಡ್ಬೋದು ಸರ್.
ಹನ್ನೆರಡರಿಂದ ಹದಿನೈದು ಹಸು
ಹನ್ನೆರಡರಿಂದ ಹದಿನೈದು ಹಸು ಮೇಂಟೈನ್ ಮಾಡ್ಬೋದು ಆರಾಮಾಗಿ.
ಆರಾಮಾಗಿ. ಓಕೆ,
ಇನ್ನು ಹೆಚ್ಚಿಗಾಗಿ ಮೇಂಟೈನ್ ಮಾಡೋವ್ರಿಗೆ ಒಂದು ಮೂವತ್ತು ಹಸು, ನಲ್ವತ್ತು ಹಸು, ಐವತ್ತು ಹಸು ಇದೆ, ನನ್ನ ಹತ್ರ ನೂರು ಹಸು ಇದ್ರೆ ಅಂದ್ರೆ ಮಿಷನ್ ಮಾಡ್ಕೊಡ್ತೀವಿ.
ಹೌದು. Okay
ಅವ್ರಿಗೆ ಎಂತ ಮಿಷನ್ ಅಂದ್ರೆ ಇದು four in one.
okay, four in one ಯಾವ ತರ ಸರ್ ಇದು?
ಇದು ಫೋರ್ ಇನ್ ಒನ್ ಅಂದ್ರೆ ಇದು ಮೂರ್ H P motor, four fifty L P M pump, ಆರೂವರೆ H P petrol engine, twenty two sprayer.
ಓಕೆ okay, ಹಾ, Okay Okay,
ಇದಕ್ಕೆ ಐವತ್ತಡಿ ಓಸು ಕೊಡ್ತೀವಿ, ಗನ್ನು ಕೊಡ್ತೀವಿ, ಎಲ್ಲಾನು ಕೊಡ್ತೀವಿ.
ಎಲ್ಲಾನು ಕೊಡ್ತೀರಾ?
ಈಗ ನಿಮ್ ಚಾನೆಲ್ ಮುಖಾಂತರ ಬರೋವ್ರಿಗೆ ಕೇವಲ ನಲ್ವತ್ ಸಾವಿರ ಕೊಡ್ತಾ ಇದೀವಿ ಸರ್.
ಓಕೆ,
ಮೂರ್ ಎಚ್ ಪಿ, ಮೂರ್ H P pure copper winding.
ಮೂರ್ ಎಚ್ ಪಿ ನಲ್ವತ್ತು ಸಾವಿರ.
ನೀವು ಮೋಟರ್ ತಗೊಳಕ್ ಮುಂಚೆ ಈ ಬೇರೆಯವ್ರ ಹತ್ರನೂ ಸರ್ ನೀವು ದಯವಿಟ್ಟು ರೈತರು ಕೇಳೋದು ಒಂದೇ ಒಂದು copper winding, aluminium winding ಅಂತ ಕೇಳ್ಬಿಟ್ಟು ತಗೊಳ್ಳಿ.
ಓಕೆ okay ಓಕೆ
ಇದು ನಮ್ಮ ಈಗ ನೋಡಿ pure copper winding, one year warranty ಇರುತ್ತೆ.
okay, ಒಂದ್ ಎಷ್ಟು ಎಷ್ಟು ಹಸುಗಳು ಇದು ಮಾಡ್ಕೋಬೋದು ಸರ್?
ಮೂವತ್ ನಲ್ವತ್ತು ಹಸುವರೆಗೂ ಮೂರ್ ಬಕೆಟ್ ಮೇಂಟೈನ್ ಮಾಡ್ಬೋದು ಸರ್, ಮೂರ್ ಬಕೆಟ್ ಮೇಂಟೈನ್ ಮಾಡ್ಬೋದು.
ಮೂರ್ ಬಕೆಟ್ ಮೇಂಟೈನ್ ಮಾಡ್ಬೋದು. ಓಕೆ
ಪೈಪ್ ಲೈನ್ ಇನ್ನೂರ್ ಇನ್ನೂರ ಐವತ್ತು ಅಡಿವರೆಗೂ ಪೈಪ್ ಲೈನ್ ಮಾಡ್ಕೋಬಹುದು ಬೇಕು ಅಂದ್ರೆ ನಡೀತದೆ, ಲೋಡೆಡ್ ಇರುವಂತದ್ದು.
ಓಕೆ, ಫುಲ್ ಅಂದ್ರೆ ಲೋಡೆಡ್ ಇರುವಂತದ್ದು. ಓಕೆ
ಈಗ ನಲ್ವತ್ ಸಾವಿರಕ್ಕೆ ಒಂದ್ ಬಕೆಟ್ ಕೊಡ್ತೀವಿ ಸರ್.
ಓಕೆ
ಅಡಿಷನಲ್ ಬಕೆಟ್ ಬೇಕು ಅನ್ನೋರಿಗೆ ನಮ್ ಮಿಷಿನ್ ತಗೊಂಡಿರೋ ಕಸ್ಟಮರ್ಗೆ ಆರ್ ಸಾವಿರ ರೂಪಾಯಿಗೆ ಒಂದ್ ಬಕೆಟ್ ಫ್ರೀ ಆಗಿ ಕೊಡ್ತೀವಿ.
ಓಕೆ, ಒಂದ್ ಬಕೆಟ್.
ಆರ್ ಸಾವಿರ ರೂಪಾಯಿಗೆ ಬಕೆಟ್ ಕೊಡ್ತೀವಿ.
Okay ಓಕೆ
market price ಒಂಬತ್ ಸಾವಿರ ಇದೆ, ನಮ್ಮ ಕಸ್ಟಮರ್ಗೆ ಆರ್ ಸಾವಿರ ರೂಪಾಯಿಗೆ ಬಕೆಟ್ ಕೊಡ್ತಾ ಇದ್ದೀವಿ.
ಓಕೆ
ಈಗ ಮಾರ್ಕೆಟ್ ಅಲ್ಲಿ ಏನೇನೋ ವಿಚಿತ್ರ ಅಂತ ತೋರಿಸಿ ಯಾಮರಸ್ತಾ ಇದ್ದಾರೆ, ಯಾಮರಕ್ ಹೋಗ್ಬೇಡಿ.
ಓಕೆ,
ಇದು ವಾಟರ್ ಪ್ರೂಫ್, ಐದು ವರ್ಷ ವಾರಂಟಿ ಅಂತ. ಇದರಲ್ಲಿ ಏನೂ ಇಲ್ಲ ಸರ್ ವಾಟರ್ ಪ್ರೂಫ್. ಈಗ ನಮ್ ಈ ಪಲ್ಸೇಟರ್ ತಕೊಂಡ್ರೆ ಇದು ಮೇಲ್ಗಡೆ ನೀರ್ ಹಾಕಿದ್ರೆ ಏನೂ ಆಗಲ್ಲ, ಒಳಗಡೆಯಿಂದ ನೀರು ಹೋಗಿದ್ರೇನೆ ನಿಂತೋಗೋದು.
ಹೌದು ಹೌದು.
ಇದು ಒಳಗಡೆಯಿಂದ ನೀರು ಹೋದ್ರೆ ಇದು ನಿಂತೋಗತ್ತೆ.
Okay
ಎರಡನೇ ಒಂದು ಹುಳ ಸೇರ್ಕೊಳ್ಳೋದು, ಡಸ್ಟ್ ಸೇರ್ಕೊಳ್ಳೋದು, ಈ ತರ ಆಗೋವಾಗ ಹಂಡ್ರೆಡ್ ಪರ್ಸೆಂಟೇಜ್ ಈ ವಾಟರ್ ಪ್ರೂಫ್ ಇರೋ ಇದು ತಕೊಂಡ್ರೇನು ಆಗತ್ತೆ.
okay
but ಹಾಗಂತ ಇದು ಚೆನ್ನಾಗಿಲ್ಲ ಅಂತ ಅರ್ಥ ಇಲ್ಲ. ಇದು ಸ್ವಲ್ಪ ಸ್ಪೀಡ್ ಕಡಿಮೆ ಇರುತ್ತೆ ಸರ್ comparison to ಈ ಸಿಕ್ಸ್ಟಿ ಫಾರ್ಟಿ ಪಲ್ಸೇಟರ್.
okay
ಇದು ಈ ಮಾಡಲ್ ಬಂದು sixty forty pulsator comparison to this ಇದು ಸ್ವಲ್ಪ ಸ್ಪೀಡ್ ಕಡಿಮೆ ಇರುತ್ತೆ.
okay okay okay,
ಬೇಕು ಅಂದ್ರೆ ಇದು ಬೇಕು ಅನ್ನೋರಿಗೆ ಇದು ಕಲ್ಸ್ಕೊಡ್ತೀವಿ ಸರ್, ಇದು ಕಲ್ಸ್ಕೊಡ್ತೀವಿ.
ಇದು ಬೇಕಂದ್ರೆ ಇದು ಕಳ್ಸಿಕೊಡ್ತೀವಿ, ಅವ್ರು ಏನ್ ಕೇಳ್ತಾರೆ ಅದು.
ಯಾವ್ದೇ ಏನ್ ಕೇಳ್ತಾರೋ ಅವ್ರಿಗೆ ಏನ್ ಆಲ್ಟ್ರೇಷನ್ ಬೇಕೋ ಎಲ್ಲಿ ಆ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ.
ಓಕೆ
ಈಗ ಕೆಲವರು ಸ್ಟೀಲ್ ಕ್ಲಾ ಬೇಕು, ಕೆಳಗಡೆ ಬಿದ್ರೇನು ಏನ್ ಆಗ್ಬಾರ್ದು, ನಮ್ಗೆ ಸ್ಟೀಲ್ ಕ್ಲಾನೇ ಬೇಕು ಅನ್ನೋರಿಗೆ ಸ್ಟೀಲ್ ಕ್ಲಾನು ಮಾಡ್ಕೊಡ್ತೀವಿ ಸರ್.
ಓಕೆ, ಇದನ್ನ ಇದು ಮಾಡಿ ಕೊಡ್ತಾರೆ.
ಆ ಇದನ್ನು ಇದ್ ಮಾಡ್ಕೊಡ್ತೀವಿ ನೋಡ್ಕೊಳ್ಳಿ.
ಓಕೆ ಓಕೆ
ಇದು ಸ್ಟೀಲ್ ಕ್ಲಾನು ಬೇಕನ್ನೋರ್ಗೆ ಇದ್ ಮಾಡ್ಕೊಡ್ತೀವಿ.
ಓಕೆ,
ಕೆಲವ್ರಿಗೆ ಆಂಟಿ ಕಿಕ್ ಬಾರ್ ಬೇಕಂತ ಕೇಳ್ತಾರೆ, ಆಂಟಿ ಕಿಕ್ ಬಾರ್ ಇದೆ ಸರ್.
ಹೌದು,
ಇದು ಹಸು ಒದಿಲ ಒದಿತಾ ಇರೋ ಇದು ಇದರಿಂದ ಇದು ಯೂಸ್ ಮಾಡೋದು.
ಓಕೆ,
ಯಾರಾದ್ರೂ ಹಸು ಒದಿಯೋ ಹಸು ಇದ್ರೆ ಇದನ್ನ ಯೂಸ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್ ಆರಾಮಾಗಿ.
ಆರಾಮಾಗಿ ಅಲ್ವಾ? ಓಕೆ, ಹೌದು,
ಇದು ಬಂದು ಮೆಲಾಸ್ಟಿ ಬ್ರ್ಯಾಂಡ್ ಇದೆ, ಯಾರೇ ಬೇಕಂದ್ರೆ ಇದೆ, ಸಾವಿರ ರೂಪಾಯಿಗೆ ಮಾಡ್ಕೊಡ್ತೀವಿ ಸರ್.
ಸಾವಿರ ರೂಪಾಯಿಗೆ
ಆಫರ್ ಪ್ರೈಸ್ ಅಲ್ಲಿ ಸಾವಿರ ರೂಪಾಯಿ ಕೊಡ್ತೀವಿ ಸರ್.
ಖಂಡಿತ ಸರ್.
ನಮ್ಮ ಹತ್ರ ಈಗ ಈಗ ಮಿಷಿನ್ ಮಾತ್ರ ಕಡಿಮೆ ಬೆಲೆ ಕೊಟ್ಬಿಟ್ಟು ಆಮೇಲೆ ಸ್ಪೇರ್ಸ್ ಜಾಸ್ತಿ ಏನಾದ್ರು ಇರ್ತದೆ ಏನೋ ಅಂತ ಭಯ ಬೀಳಕ್ ಹೋಗ್ಬೇಡಿ. ಸ್ಪೇರ್ಸ್ ಬೆಲೆ ಈಗಲೇ ಹೇಳ್ಬಿಡ್ತೀನಿ.
ಓಕೆ
ಸ್ಪೇರ್ಸ್ ನಮ್ಮ ಹತ್ರ ನೀವು ಏನೇ ತಗೊಳ್ಳಿ, ಫಾರ್ ಎಕ್ಸಾಂಪಲ್ ನೋಡಿ, ಈಗ ಈ ಲೈನರ್ ಅಂತಾರೆ ಇದನ್ನ, ಈ ರಬ್ಬರ್ ನ ಲೈನರ್ ಅಂತಾರೆ.
ಓಕೆ,
ಈ ಲೈನರ್ ಒಂದು ಪ್ಯಾಕೆಟ್ ಗೆ ನಾಲ್ಕು ಪೀಸ್ ಬರುತ್ತೆ, ನಾಲ್ಕು ಪೀಸ್ ಸಾವಿರ ರೂಪಾಯಿಗೆ ಕೊಡ್ತೀನಿ.
ಬರೀ ಸಾವಿರ ರೂಪಾಯಿಗೆ.
ಬೇರೆ ಸಾವಿರ ರೂಪಾಯಿಗೆ ಏನೇ ತಗೊಳ್ಳಿ. ಅದೇ ತರ ಈ ಕ್ಲಾ ಈ ಕ್ಲಾ ಇದೆ ಅಲ್ಲ, ಈ ಕ್ಲಾನು ಬೇಕಂದ್ರೆ ಸಾವಿರ ರೂಪಾಯಿಗೆ ಕೊಡ್ತೀನಿ ಸರ್.
ಹಾ, ಓಕೆ,
ಇದು ಸಾವಿರ ರೂಪಾಯಿಗೆ ಇದೆ, ಪಲ್ಸೆಟ್ರು ಸಾವಿರ ರೂಪಾಯಿಗೆ ಕೊಡ್ತೀನಿ. ಏನೇ ತಗೊಳ್ಳಿ ಸಾವಿರ ರೂಪಾಯಿ, ಏನೇ ತಗೊಳ್ಳಿ ಸಾವಿರ ರೂಪಾಯಿ ಬಂಪರ್ ಆಫರ್.
ಪಲ್ಸೇಟರ್ ಏನೇ ತಗೊಳ್ಳಿ.
ಇಲ್ಲ ಮೂರು ತಗೊಳ್ತೀರಾ ಎರಡ್ ಸಾವಿರದ ಎಂಟ್ನೂರು ರೂಪಾಯಿ, ಮೂರು ತಗೊಳ್ತೀರಾ ಎರಡ್ ಸಾವಿರದ ಎಂಟ್ನೂರು ರೂಪಾಯಿ ಮಾಡ್ಕೊಡ್ತೀನಿ.
ಹೋ, ಆ ತರ.
ನಿಮ್ಗೆ ಕೊರಿಯರ್ ಮುಖಾಂತರ ಏನ್ ಬೇಕಂದ್ರೆ ಅಡ್ರೆಸ್ ನಿಮ್ ಆಧಾರ್ ಕಾರ್ಡ್ ಹಾಕಿ ಜಸ್ಟ್ ವಾಟ್ಸ್ಆಪ್ ಅಲ್ಲಿ ಹಾಯ್ ಮೆಸೇಜ್ ಕಳಿಸಿ, ನಿಮ್ ಕೊರಿಯರ್ ಮುಖಾಂತರ ಯಾವ ಇದ್ರೂ D T D C courier, professional courier ಅಲ್ಲಿ ಕಳ್ಸ್ಕೊಡ್ತೀವಿ
ಓಕೆ ಓಕೆ ಸರ್, ಈಗ ಕೊನೆಯದಾಗಿ ರೈತರಿಗೆ ಏನಂತ ಹೇಳ್ತೀರಿ? ಸಂಕ್ರಾಂತಿ ಹೊಸ ವರ್ಷ ಬರ್ತಾ ಇದೆ.
ಸರ್. ಸಂಕ್ರಾಂತಿಗೆ ಈ ಸಲ water wash bumper offer sir ಇದೆ.
Okay,
Water wash one eighty bar ಇರೋ ವಾಟರ್ ವಾಶ್ ಕರೆಂಟ್ ಮಾಡಲ್ ಯಾವ್ದೇ ತಗೊಳ್ಳಿ ಫ್ರೀ ಇದೆ, ಆರಾಮಾಗಿ ಫ್ರೀ ಇದೆ.
ಹಾ, ಯಾವುದೇ ತಗೊಳ್ಳಿ ಆರಾಮಾಗಿ ಫ್ರೀ. ಮಿಲ್ಕಿಂಗ್ ಮಷಿನ್ ಯಾವುದೇ ತಗೊಳ್ಳಿ.
ಯಾವ್ದೇ ಮಿಲ್ಕಿಂಗ್ ಮಿಷಿನ್ ತಗೊಳ್ಳಿ ಫ್ರೀ ಮಾಡ್ಕೊಡ್ತೀನಿ.
Okay, super sir, super. ಅಂದ್ರೆ ಸಂಕ್ರಾಂತಿವರೆಗೆ ಅಷ್ಟೇ ಆಫರ್,
ಈ ಆಫರ್ ಸಂಕ್ರಾಂತಿ ಹಬ್ಬವರೆಗೂ ಮಾತ್ರನೇ, ಮುಂದಕ್ಕೆ ಕೇಳಿದ್ರೆ ಇರಲ್ಲ. ಈ ಕಂಪನಿಯಿಂದ ನಮಗೂ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ, ಆ ಟಾರ್ಗೆಟ್ ನಿಮ್ಗೂ ಕೊಟ್ಟು ನಿಮ್ಗೆ ಆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ರೈತರಿಗೂ ಅದೇ ಕೇಳ್ಕೊಂತ ಇರೋದು.
Warranty guarantee service ಎಲ್ಲ ಇದೆ
Hundred percent one year ready ಮಾಡ್ಕೊಡೋ ಜವಾಬ್ದಾರಿ ನಮ್ದು
ನಿಮ್ದು. ಈಗ ಪ್ರೆಷರ್ ವಾಷರ್ ಫ್ರೀ ಕೊಡ್ತಾ ಇದೀನಿ ಅಂತ ಹೇಳಿದ್ರೆ ಯಾವ ತರ ವರ್ಕಿಂಗ್ ಇದೆ ತಿಳಿಸ್ಕೊಡಿ ಸರ್.
ಸರ್. ಅದಕ್ಕೆ ನಾನು ಈಗ ತೋರ್ಸೋಣ ಅಂತ ಫ್ರೀ ಕೊಡ್ತಾ ಇದ್ದಾರೆ ಅಂತ ಯಾವ್ದೋ ಒಂದು ತುಕಾಲಿ ಕೊಡ್ತಾರೆ ಅನ್ಕೋಬೇಡಿ.
ಓಕೆ ಓಕೆ
ಈಗ one ninety bar two point two kilo watt ಇರೋ ಕೋಟೆಕ್ಸ್ ಬ್ರ್ಯಾಂಡ್ ಕೊಡ್ತಾ ಇರೋದು ನಿಮ್ಗೆ.
ಓಕೆ,
ಅದೇ ತರ ಈಗ ಹೇಗ್ ಕೆಲಸ ಮಾಡ್ತಾ ಇದೆ ಅನ್ನೋದು ನೋಡಿ. ಈಗ ಹಸು ಕೋಳಿ, ಈಗ ಕೋಳಿ ಫಾರ್ಮ್ ಇರ್ಲಿ, ಹಸು ಫಾರ್ಮ್ ಇರ್ಲಿ, ಕುರಿ ಮೇಕೆ ಶೆಡ್ ಯಾವ್ದೇ ಇರ್ಲಿ, car, bike, lorry, J C B ಏನ್ ಬೇಕಂದ್ರೆ ವಾಶ್ ಮಾಡ್ಕೋಬಹುದು.
ಕುರಿ ಮೇಕೆ ಕಾರು ಬೈಕ್ ಯಾವುದೇ ವಾಶ್ ಮಾಡಲಿ, ಚಾಫ್ ಕಟ್ರ್ ತಗೊಂಡ್ರೆ ಫ್ರೀ ಕೊಡ್ತೀರಾ?
Chaff cutter, milking machine current ಮಾಡಲ್ ಯಾವ ತಗೊಂಡ್ರು ಫ್ರೀ ಕೊಡ್ತಾ ಇದ್ದೀವಿ. ಈಗ ನೋಡಿ, ಈಗ ಹೇಗ್ ವರ್ಕ್ ಮಾಡ್ತಾ ಇದೆ ಅನ್ನೋದು ಈಗ ಆನ್ ಮಾಡಿ ತೋರಿಸ್ತೀನಿ ನೋಡಿ sir.
ಓಕೆ Okay, auto cut off sir, pressure ಯಾವ?
Auto cut off ಇದೆ, auto cut off system ಇರೋದು ಈಗ
ಓಕೆ, ಪ್ರೆಷರ್ ಎಲ್ಲ ಚೆನ್ನಾಗಿದೆ ಸರ್ ಇದಲ್ವಾ?
ನೋಡಿ. ಈಗ ನಾನ್ ಹೇಳೋದ್ ಬೇಡ, ಈಗ ನೀವೇ ತೋರಿಸ್ತಾ ಇದ್ದೀರಲ್ಲ, ಸೇಮ್ ಇದೇ ಮಿಷಿನ್ ಸರ್ ಕೊಡೋದು.
ಓಕೆ ಓಕೆ
ಈಗ ತೋರಿಸೋದೊಂದು ಕೊಡೋದು ಅನ್ನೋದೊಂದು ಬೇಡ, ಈಗ ನೋಟ್ ಮಾಡ್ಕೊಳ್ಳಿ.
ಓಕೆ ಓಕೆ, ಯಾವ ತರ ಅಡ್ಜಸ್ಟ್ಮೆಂಟ್ ಬೇಕು ಆ ಥರ ಮಾಡೋದು, ಈ ತರ ಇಟ್ಕೋಬಹುದು.
ಈಗ ನೋಡಿ, ಇದ್ರಲ್ಲಿನೇ ಹಸುಗ್ ಬೇಕಂದ್ರೆ ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಇದು ಹಸುಗೆ.
ಓಕೆ ಓಕೆ,
ಇಲ್ಲ ಸ್ವಲ್ಪ ಪ್ರೆಷರ್ ಬೇಕು ಮ್ಯಾಟ್ ಅಂದ್ರೆ ನೋಡಿ ಈ ತರ ಏನ್ ಮಾಡ್ಕೋಬಹುದು ನೋಡಿ.
ಮ್ಯಾಟ್ ಮ್ಯಾಟ್ ಬೇಕಾ ಕ್ಲೀನ್ ಮಾಡ್ಕೋಬಹುದು.
ಈಗ ಈಗ ಹೋಗ್ತಾ ಇರೋ ಮೊನ್ನೆಲ್ಲ ನೋಡ್ತಾ ಇದ್ದೀರಲ್ಲ,
ಒಳ್ಳೆ ಓಕೆ, ಹಸುಗಳು ಆರಾಮಾಗಿ ಕ್ಲೀನ್ ಮಾಡ್ಬೋದಲ್ವಾ?
ಹಂಡ್ರೆಡ್ ಪರ್ಸೆಂಟೇಜ್ ನೋಡಿ ಸರ್.
ಶೆಡ್ ಕುರಿ ಮೇಕೆ ಹಸು ಶೆಡ್ ಕಾರು ಬೈಕ್ ಏನ್ ಬೇಕಾದ್ರೂ ವಾಶ್ ಮಾಡ್ಬೋದು.
ಹಸು ಹಸು ಯಾವ್ದು ಬೇಕಂದ್ರೇನು ವಾಶ್ ಮಾಡ್ಕೋಬಹುದು.
ಓಕೆ,
ಇದು ಬೇಕು ಅಂದ್ರೆ ಸಪರೇಟ್ ಆಗಿ ಬೇಕಂದ್ರೇನು ಕಲ್ಸ್ಕೊಡ್ತೀವಿ. ಯಾರಾದ್ರೂ ಆಲ್ರೆಡಿ ತಗೊಂಡಿರೋರ್ಗೆ ಮಿಷಿನ್ ಇದೆ ನಮ್ಗೆ ಇದ್ ಮಾತ್ರ ಬೇಕು, ವಾಟರ್ ವಾಶ್ ಮಾತ್ರ ಬೇಕು ಅಂದ್ರೇನು ಕಲ್ಸ್ಕೊಡ್ತೀವಿ, ಕಲ್ಸ್ಕೊಡ್ತೀವಿ ಸರ್.
ಮಷಿನ್ ಹಾ ಓಕೆ, ಬರೀ ಇದು ಒಂದೇ ಬೇಕಂದ್ರೆ ಕಳಿಸ್ಕೊಡ್ತೀರಿ. ಓಕೆ
ಈಗ ನೋಡಿ, ಈಗ ಆಲ್ರೆಡಿ ಯಾವ ತರ ಹೋಗ್ತಾ ಇದೆ ಅನ್ನೋದು ನೋಡಿ.
ಓಕೆ
ಅರ್ಧ ಬಕೆಟ್ ನೀರು ಕೂಡ ಆಗ್ಲಿಲ್ಲ ಸರ್, ಅರ್ಧ ಬಕೆಟ್ ನೀರು ಕೂಡ ಆಗ್ಲಿಲ್ಲ, ಒಂದ್ ಮ್ಯಾಟ್ ಆಗಾಯ್ತು, ನೀರು ಉಳಿತಾಯ.
ಓಕೆ, ನೀರ್ನ ಉಳಿತಾಯ.
ಈಗ ಅದೇ ತರ ಒಂದೇ ಒಂದ್ ನಿಮಿಷಕ್ಕೆ ಆಗೋಯ್ತು.
ಓಕೆ,
ಈಗ ನೀವು ವಿಡಿಯೋ ನೋಡ್ತಾನೆ ಇದ್ದೀರಾ ಟೈಮಿಂಗ್ಸ್, ಎಷ್ಟ್ ನಿಮಿಷದಲ್ಲಿ ಒಂದ್ ಮ್ಯಾಟ್ ಖಾಲಿ ಆಯ್ತು ನೋಡಿ.
ಹೌದು ಹೌದು,
ಒಂದು ಚೂರು ಡಸ್ಟ್ ಎಲ್ಲಾದ್ರೂ ಕಾಣಿಸ್ತದ ಅಂತ ನೋಡಿ.
ಖಂಡಿತ ಅಲ್ವಾ?
ಒಂದೇ ನಿಮಿಷಕ್ಕೆ, ಒಂದ್ ನಿಮಿಷಕ್ಕೆ ಒಂದ್ ಮ್ಯಾಟ್ ಅಂದ್ರೆ ಹತ್ತು ಹಸು ಸಾಕಣೆ ಮಾಡೋರಿಗೆ ಒಂದ್ ಹತ್ತಿಂದ ಹನ್ನೆರಡು ನಿಮಿಷದ ಒಳಗಡೆ ಹತ್ತು ಹಸುನ ಕ್ಲೀನ್ ಮಾಡ್ಕೋಬಹುದು.
ಓಕೆ, ಆ ತಕ್ಷಣ ಕ್ಲೀನ್ ಮಾಡ್ಕೋಬೋದಲ್ವಾ?
ಹಂಡ್ರೆಡ್ ಪರ್ಸೆಂಟೇಜ್ ಹಸು ಮ್ಯಾಟ್ ಎರಡೂ ಒಂದು ಹಾಫ್ ಅನ್ ಅವರ್ ಒಳಗಡೆ ಕ್ಲೀನ್ ಆಗುತ್ತೆ.
ಕ್ಲೀನ್ ಆಗುತ್ತಲ್ವಾ?
ಹೌದು.
ಓಕೆ,
ಈಗ ನೋಡಿ ಸರ್, ಯಾವ ತರ ಕ್ಲೀನಿಂಗ್ ಆಗ್ತಾ ಇದೆ ಅನ್ನೋದು ನೋಡಿದ್ರಲ್ಲ, ಅದೇ ತರ.
ಏನ್ ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದು ಒಂದೇ ಸಲ.
ಸೊ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಮೊನ್ನೆ ಮ್ಯಾಟ್ ಕೆಳಗಡೆ ಹೋಗುತ್ತೆ, ಇಲ್ಲಿ ಹೋಗ್ತದೆ ಇಲ್ವೋ ಅನ್ಕೋಬೇಡಿ.
ಓಕೆ, ಹೌದು.
ಇಲ್ಲಿ ನೋಡಿ, ಕಲ್ ಮೇಲೂ ಹೆಂಗ್ ಹೋಗ್ತಾ ಇದೆ, ಗ್ರಾನೈಟ್ ಕಲ್ಲು ಹೆಂಗ್ ಹೋಗ್ತಾ ಇದೆ ನೋಡಿ.
ಓಕೆ, ಎಲ್ಲರೂ ವಾಶ್ ಮಾಡ್ಕೋಬೋದಲ್ವಾ?
ಎ ಟು ಝೆಡ್ ಏನ್ ಬೇಕಂದ್ರೂ ವಾಶ್ ಮಾಡ್ಕೋಬಹುದು ಸರ್.